ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ ಪ್ರಥಮ ಸಾಧನಾ ಪರೀಕ್ಷೆ ಜುಲೈ 2024ರಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅಂದರೆ ಇದು FA 1ನ ಪ್ರಶ್ನೆ ಪತ್ರಿಕೆ ಇದೆ. ಸೊ ಆಲ್ರೆಡಿ ಸೈನ್ಸ್ನಕ್ಕಿಂತ ಮೊದಲಿಗೆ ನಾನು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು ಮತ್ತು SS ಈ ಮೂರು ವಿಷಯಗಳ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಅವೆಲ್ಲ ಆಯಾ ತರಗತಿ ವಿಷಯಗಳ ಪ್ಲೇಲಿಸ್ಟ್ ಲಿಂಕಲ್ಲಿ ಇದ್ದಾವೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ FA SA exam question paper 2024-25 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿನೂ ಕೂಡ ತಾವುಗಳನ್ನು ನೋಡ್ಬೋದು. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೈನ್ಸ್ನ question paper ಹೇಗಿದೆ ಅಂತ ನೋಡುವ. ಸೊ ಮೊದಲಿಗೆ blue print. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠಕ್ಕೆ 6 ಅಂಕ, ವಿದ್ಯುತ್ ಶಕ್ತಿ ಪಾಠಕ್ಕೆ 7 ಅಂಕ, ಜೀವಕ್ರಿಯೆಗಳು ಪಾಠಕ್ಕೆ 7 ಅಂಕ, ಒಟ್ಟಾರೆ 20 ಅಂಕ. ಉದ್ದಿಷ್ಟವಾರು ಅಂಕ ಹಂಚಿಕೆ ನೋಡೋದಾದರೆ ಜ್ಞಾನ 6, ತಿಳುವಳಿಕೆ 8, ಅನ್ವಯ 2, ಕೌಶಲ 4, ಒಟ್ಟು 20 ಅಂಕ. ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ 5, ಕಿರು ಉತ್ತರ 8, ದೀರ್ಘ ಉತ್ತರ 7, ಒಟ್ಟು 20 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ನೀಲನಕ್ಷೆ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದ ಮೇಲೆ ಬಹು ಆಯ್ಕೆದು ಒಂದು ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸೋದು ಒಂದು ಪ್ರಶ್ನೆ, 2 ಅಂಕದ 2 ಪ್ರಶ್ನೆ, ಒಟ್ಟಾರೆ 4 ಪ್ರಶ್ನೆಗಳು 6 ಅಂಕ. ವಿದ್ಯುತ್ ಶಕ್ತಿ ಪಾಠದ್ದು ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು ಒಂದಂಕ ಪ್ರಶ್ನೆ, ಒಂದು 2 ಅಂಕ, ಒಂದು 3 ಅಂಕ, ಒಟ್ಟಾರೆ 4 ಪ್ರಶ್ನೆಗಳು 7 ಅಂಕ. ಜೀವಕ್ರಿಯೆಗಳು ಪಾಠದ್ದು ಒಂದು ಒಂದಂಕದ ಪ್ರಶ್ನೆ, ಒಂದು 2 ಅಂಕದ ಪ್ರಶ್ನೆ, ಒಂದು 4 ಅಂಕದ ಪ್ರಶ್ನೆ, ಒಟ್ಟು 3 ಪ್ರಶ್ನೆಗಳು 7 ಅಂಕ. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು 2, ಒಂದಂಕದ್ದು 3, 2 ಅಂಕದ್ದು 4, 3 ಅಂಕದ್ದು 1, 4 ಅಂಕದ್ದು 1, ಒಟ್ಟಾರೆ 11 ಪ್ರಶ್ನೆಗಳು 20 ಅಂಕಗಳಿಗೆ ನಾವೇನು ಮಾಡಿದ್ದೀವಿ, ಪ್ರಶ್ನೆಗಳನ್ನು ಸೆಟ್ ಮಾಡಿ ಕೊಟ್ಟಿದ್ದೀವಿ. ಇದರ PDFಗಳನ್ನು ಪರ್ಚೇಸ್ ಮಾಡಬೇಕನ್ನೋರು ಕೂಡ 9964050759ಗೆ ನನ್ನ ನಂಬರ್ಗೆ ತಾವುಗಳು ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡಿ ಈ PDFಗಳನ್ನು ಪರ್ಚೇಸ್ ಮಾಡಬಹುದು. ಎಸ್, ತರಗತಿ 10 ವಿಷಯ ವಿಜ್ಞಾನ, ಸಮಯ 60 ನಿಮಿಷ, ಅಂಕಗಳು 20. ಮುಖ್ಯ ಪ್ರಶ್ನೆ 1, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 2 ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ 2 ಅಂಕ. ಪ್ರಶ್ನೆ 1, Fe2O3 + 2Al it gives to Al2O3 + 2Fe. ಮೇಲಿನ ಕ್ರಿಯೆ ಯಾವ ರಾಸಾಯನಿಕ ಕ್ರಿಯೆ ವಿಧ ಅಂತ ಕೇಳಿದ್ದಾರೆ. ಎ ಸಂಯೋಗ ಕ್ರಿಯೆ, ಬಿ ದ್ವಿಸ್ಥಾನ ಪಲ್ಲಟ, ಸಿ ಸ್ಥಾನ ಪಲ್ಲಟ, ಡಿ ಕ್ರಿಯೆ ವಿಭಜನೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಆಯ್ಕೆ ಬರ್ತದೆ ಆಯ್ಕೆ ಎಸ್, ಇದರ ಆಯ್ಕೆ ಬರ್ತಕ್ಕಂಥದ್ದು ಸಿ ಸ್ಥಾನ ಪಲ್ಲಟ ಅಂತಕ್ಕಂಥದ್ದು ಸರಿಯಾದ ಆಯ್ಕೆ ಬರ್ತದೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2ರಲ್ಲಿ ಬಹು ಆಯ್ಕೆ ಎರಡನೇ ಪ್ರಶ್ನೆ ಇತ್ತು. ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಆಯ್ಕೆ ಇದೆ A ohm, B volt, C ampere, D watt ಅಂತಕ್ಕಂಥದ್ದಿದೆ. So the right answer ಬಂದ್ಬಿಟ್ಟು ಸಿ ಆಂಪಿಯರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 4, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸ್ತಾರೆ ಏಕೆ ಅಂತ ಕೇಳಿದ್ದಾರೆ. ಸೊ the right answer ಬಂದ್ಬಿಟ್ಟು ಚಿಪ್ಸ್ನ ಉತ್ಕರ್ಷಣೆಗೊಳ್ಳೋದನ್ನು ತಡೆಗಟ್ಟಲು ಅಥವಾ ಕುಮುಟುವಿಕೆಯನ್ನು ತಡೆಯಲು. ಪ್ರಶ್ನೆ 4, ವಿದ್ಯುತ್ ಮಂಡಲ ಎಂದರೇನು ಅಂತ ಇದೆ. ಉತ್ತರ, ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ್ತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತಾನೆ ಕರಿತೀವಿ. ಪ್ರಶ್ನೆ 5, ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಾಮುಖ್ಯತೆ ಏನು ಅಂತಕ್ಕದ್ದನ್ನು ಕೇಳಿದ್ದಾರೆ. ಸೊ the right answer ತಾಪದ ನಿಯಂತ್ರಣದಲ್ಲಿ ಸಹಕಾರಿಯಾಗ್ತದೆ. ಇದು ಫಸ್ಟ್ ಪಾಯಿಂಟ್ ಇತ್ತು. ಸೆಕೆಂಡ್ ಪಾಯಿಂಟ್, ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯಕವಾಗಿದೆ ಅಂತಕ್ಕದ್ದನ್ನು ಬರಿಬೇಕಿತ್ತು. ಎರಡು ಅಂಕದ ಪ್ರಶ್ನೆ, ಪ್ರಶ್ನೆ 6, ಅಂತರುಷ್ಣಕ ಕ್ರಿಯೆಗಳು ಮತ್ತು ಬಹಿರುಷ್ಣಕ ಕ್ರಿಯೆಗಳು ಎಂದರೇನು, ಉದಾಹರಣೆ ಕೊಡಿ ಅಂತ ಪ್ರಶ್ನೆ ಇದೆ. ಉತ್ತರ, ಯಾವ ಕ್ರಿಯೆಯಲ್ಲಿ ಶಕ್ತಿಯ ಹೀರಿಕೆಯಾಗ್ತದೆಯೋ ಅದನ್ನೇ ಅಂತರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ 2 Mg plus O2 it gives 2 MgO plus heat, CaO plus H2O it gives CaOH twice plus heat ಅಂತಕ್ಕಂಥದ್ದು ಆಗ್ತದೆ. ಯಾವ ಕ್ರಿಯೆಯಲ್ಲಿ ಹೆಚ್ಚಿನ ಪ್ರಮಾಣದ ಉಷ್ಣ ಬಿಡುಗಡೆ ಆಗುತ್ತದೆಯೋ ಆ ಕ್ರಿಯೆಯನ್ನು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. CaCO3ಯನ್ನು ಉಷ್ಣದಲ್ಲಿ ಕಾಯಿಸಿದಾಗ ಅದು CaO plus CO2 ಅಂತಕ್ಕಂಥದ್ದು ಕೊಡ್ತದೆ. ಇದು ಬಹಿರುಷ್ಣಕ ಕ್ರಿಯೆಗೆ ಉದಾಹರಣೆ ಆಗ್ತದೆ. ಪ್ರಶ್ನೆ 7, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎಂದರೆ ಏನು? ರಾಸಾಯನಿಕ ಸಮೀಕರಣಗಳನ್ನು ಏಕೆ ಸರಿದೂಗಿಸಬೇಕು ಅಂತ ಪ್ರಶ್ನೆ ಇದೆ. ಉತ್ತರ, ವಿವಿಧ ಧಾತುಗಳ ಪರಮಾಣುಗಳ ಸಂಖ್ಯೆಯು ಎರಡೂ ಬದಿಗಳಲ್ಲಿ ಸಮಾನವಾಗಿರುವ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿದ ಸಮೀಕರಣ ಅಂತ ಕರಿತೀವಿ. ಈ ರಾಶಿ ಸಂರಕ್ಷಣಾ ನಿಯಮವನ್ನು ಅನುಸರಿಸಲಿಕ್ಕೆ ನಾವು ಸಮೀಕರಣವನ್ನು ಸರಿದೂಗಿಸಬೇಕು. 8ರಲ್ಲಿ ಎ ಇದೆ, ಓಮ್ನ ನಿಯಮವನ್ನು ನಿರೂಪಿಸಿರಿ. ನೋಡುವ ಉತ್ತರ ಏನಿದೆ ಅಂದರೆ, ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿತಕ್ಕಂಥ ವಿದ್ಯುತ್ ಪ್ರವಾಹ ಐ ಅದರ ನಡುವಿನ ವಿಭವಾಂತರ ವಿಗೆ ನೇರ ಅನುಪಾತದಲ್ಲಿರುತ್ತದೆ ಅನ್ನೋದೇನೆ. ಸೊ ಓಮ್ನ ನಿಯಮ ಏನು ಮಾಡ್ತದಪ್ಪ ಅಂದ್ರೆ ನಿಮಗೆ ತಿಳಿಸಿ ಕೊಡ್ತದೆ. ಇದರಲ್ಲಿ ಬಿ ಪ್ರಶ್ನೆ ಇದೆ, ವಾಹಕವೊಂದರ ರೋಧ ಅವಲಂಬಿಸಿರೋ ಅಂಶಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಅದರಲ್ಲಿ ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ ಮತ್ತು ಉಷ್ಣತೆ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಪ್ರಶ್ನೆ 9, ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. 9ನೇ ಪ್ರಶ್ನೆದ್ದು ಉತ್ತರ ಇದೆ, ವಾಯುವಿಕ ಉಸಿರಾಟ ಗಾಳಿ ಉಪಸ್ಥಿತಿಯಲ್ಲಿ ನಡೀತದ, ಅವಾಯುವಿಕ ಉಸಿರಾಟ ಗಾಳಿಯ ಅನುಪಸ್ಥಿತಿಯಲ್ಲಿ ನಡೀತದ. ವಾಯುವಿಕ ಉಸಿರಾಟ ಮೆಟ್ರೋಕಾಂಡ್ರಿಯಾದಲ್ಲಿ ನಡೆದರೆ ಅವಾಯುವಿಕ ಉಸಿರಾಟ ಕೋಶದ್ರವ್ಯದಲ್ಲಿ ನಡೀತದ. ವಾಯುವಿಕ ಉಸಿರಾಟದ ಕೊನೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಂದರೆ ಅವಾಯುವಿಕ ಉಸಿರಾಟದ ಪ್ರಕ್ರಿಯೆಯಲ್ಲಿ ಈಥೈಲ್ ಆಲ್ಕೋಹಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತದೆ ಅಂತಕ್ಕಂಥದ್ದು ವ್ಯತ್ಯಾಸದಲ್ಲಿ ಬರಿಬೇಕು. ಮೂರಂಕದ ಪ್ರಶ್ನೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ಏನು ಮಾಡಬೇಕಾಗಿತ್ತು, ನಿರೂಪಿಸಿರಿ ಅಂತ ಕೇಳಿದ್ದಾರೆ. ಸೊ ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ಹೇಗೆ ಬರಿಬಹುದಂದ್ರೆ, ಫಸ್ಟ್ ಒನ್, ಕೊಟ್ಟಿರೋ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ. ಎರಡು, ಕೊಟ್ಟಿರೋ ವಿದ್ಯುತ್ ಪ್ರವಾಹಕ್ಕೆ ರೋಧ ನೇರ ಅನುಪಾತದಲ್ಲಿರ್ತದೆ. ಮೂರು, ರೋಧಕಗಳ ಮೂಲಕ ಹರಿತಕ್ಕಂಥ ಒಂದು ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕಿತ್ತು. ಇನ್ನು ಬಿ ಪ್ರಶ್ನೆ ಇದೆ, ಅದರಲ್ಲಿ ಫ್ಯೂಸ್ ಅನ್ನ ವಿದ್ಯುತ್ ಮಂಡಲಗಳಲ್ಲಿ ಹೇಗೆ ಜೋಡಿಸ್ತಾರೆ ಅಂತ ಇದೆ. ಸರಿಯಾದ ಉತ್ತರ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ. ಸಿ ಪ್ರಶ್ನೆ ಇದೆ, ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಬಳಸ್ತಕ್ಕಂಥ ಲೋಹ ಮತ್ತು ಅದರಲ್ಲಿ ತುಂಬೋ ಅನಿಲವನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಬಳಸ್ತಕ್ಕಂಥ ಲೋಹ ಟಂಗ್ಸ್ಟನ್, ಅನಿಲ ನೈಟ್ರೋಜನ್ ಅಥವಾ ಆರ್ಗಾನ್. ಇನ್ನು 4 ಅಂಕದ ಪ್ರಶ್ನೆ, ಮಾನವನ ಹೃದಯದ ಛೇದನೋಟದ ಅಂದವಾದ ಚಿತ್ರ ಬಿಡಿಸ್ರಿ. ಅದರಲ್ಲಿ ಕೆಳಗಿನ ಭಾಗಗಳನ್ನು ಗುರುತಿಸ್ರಿ. ಎಡಹೃತ್ಕರ್ಣ ಮತ್ತು ಸೆಪ್ಟಮ್ ಅಂತ ಇದೆ. ಸೊ ಈ ಥರ ನೀವು ಏನು ಮಾಡಬೇಕು, ನೀಟಾಗಿ ಹೃದಯದ ಚಿತ್ರವನ್ನು ಬಿಡಿಸಿ. ಇದು ಎಡಹೃತ್ಕರ್ಣ, ಇದು ಸೆಪ್ಟಮ್ ಅಂತಕ್ಕಂಥದ್ದಿತ್ತು. ಸೊ ಈ ಭಾಗ ಮತ್ತು ಈ ಭಾಗವನ್ನು ಗುರುತಿಸಲಿಕ್ಕೆ ಕೊಟ್ಟಿದ್ರು. ಸರಿಯಾಗಿ ಚಿತ್ರವನ್ನು ಬಿಡಿಸಿ ಭಾಗಗಳನ್ನು ಗುರುತಿಸೋದನ್ನು ಕಲಿತ್ರೆ ಖಂಡಿತವಾಗಿ ನೀವು ಅದರಲ್ಲಿ ಸೈನ್ಸಲ್ಲಿ ಆ ಭಾಗದಲ್ಲಾದರೂ ಕೂಡ ನೀವು ಏನಾಗ್ತೀರಪ್ಪ ಅಂದರೆ ಉತ್ತೀರ್ಣ ಖಂಡಿತರಾಗಿ ಆಗ್ತೀರಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇನ್ನೂ ಉಳಿದ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನ ಬೇಗನೆ ಲೈನ್ ಅಪ್ ಮಾಡ್ತೀನಿ, ಅವುಗಳನ್ನು ಸಹಿತ ನೋಡಿ. ಈ ವಿಡಿಯೋಗಳನ್ನು ನೋಡಿದ ಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಇನ್ನೊಂದು.